ಇವತ್ತು ಮಾತ್ರ ಕಣಕ್ ಬರ್ಲಾರಿ ಬಿಡಲ್ಲ.
ಏ ನೀ ಬಾ. ಬರ್ರಿ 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 ಬರ್ರಿ.
ಯಾಕೆ ತಿಂಡಿ ಟ್ಯಾಕ್ಟ್ರ ಬರ್ತೇವೆ. ಒಟ್ಟ ಐದು ಆರು ಅನ್ನೋದಿಗೆ ಗಾಡಿ ಎಲ್ಲೇ ಇರ್ತೈತಿ.
ಯಾವ ಯಾವ ತೊಗೊಂಬರ್ತೀರ?
ಯಾವ್ದಾರ ಇಲ್ಲಿ ಒಟ್ಟು ಬ್ಯಾಡ, ಸೋನಾಲಿಕ ಅಚ್ಚುಮೆಚ್ಚಿನ ಸೋನಾಲಿಕ.
ಹಾ. ರೀ ಹೂವಿನ ಹಿಪ್ಪರಗಿ ಒಳಗ್ರಿ ಪರ್ಸೋನಾಸ್ ಕಡೆ ಭೇಟಿ ಆಗಿರಿ, ಪರ್ಸೋನಾಸ್ ಕಡೆ ಬರ್ತಂದಾರಿ. ಸೊ ನಮಸ್ಕಾರ ರೀ ಎಲ್ಲ ತಿಂಡಿ ಟ್ರಾಕ್ಟರ್ ಅವ್ರೊಳಗೆ. ಈ ವಿಷಯ ಏನಪ್ಪಾ ಅಂದ್ರೆ ಇವತ್ತು ನೋಡ್ರಿ ನಮ್ಮ ಉತ್ತರ ಕರ್ನಾಟಕ ಒಳಗೆ ರೀ ಫುಲ್ ನಾವು ಫುಲ್ ತಿಂಡಿ ರೀ. ತಿಂಡಿ ಕಣ ಐತ್ರಿ. ಎಲ್ಲಿ ಐತಿ ಅಂದ್ರೆ ನೋಡ್ರಿ ನಿಮಗೆಲ್ಲ ಗೊತ್ತೈತ್ರಿ. ಇವತ್ತು ರೀ ಮುದ್ದೇಬಿಹಾಳ ಕಣ ಐತಿ ನೋಡ್ರಿ. ನಮ್ಮ ಉತ್ತರ ಕರ್ನಾಟಕ ಒಳಗೆ ರೀ ಮತ್ತೊಂದು ತಿಂಡಿ ಕಣ ಐತ್ರಿ, ಮುದ್ದೇಬಿಹಾಳ ಕಣ ಐತಿ ನೋಡ್ರಿ. ಈ ಕಣ ಭಾಳ ತಿಂಡಿಲೇ ನಡೀತ್ರಿ ನೋಡ್ರಿ. ಮೊದಲಿಗೆ ಈ ಕಣದಾಗ ಯಾವ ಟ್ರ್ಯಾಕ್ಟರ್ಗಳ ಬರುದಾವ ಅಂತ ಹೇಳಿ ಹೇಳ್ತೀನಿ ನೋಡ್ರಿ. ಈಗ ನಾನು ಬಂದೇನ್ರಿ, ಮುದ್ದೇಬಿಹಾಳದಾಗ ಅದೇನ್ರಿ ನೋಡ್ರಿ. ಮೊದಲನೇ ಟ್ರ್ಯಾಕ್ಟರ್ ನೋಡ್ರಿ. ಈ ಸೈಡ ಮರಿ ಇಂಡಿ ಹುಲಿ ಐತ್ರಿ, ಅಲ್ಲಿ ಐತಿ ನೋಡ್ರಿ. ಅಲ್ಲಿ ಇಂಡಿ ಹುಲಿ ಐತ್ರಿ. ಈಗ ಇವೆರಡು ಟ್ರ್ಯಾಕ್ಟರ್ಗಳ ಎಂಟ್ರಿ ಕೊಟ್ಟಾವ್ರಿ. ಇನ್ನು ಡೈರೆಕ್ಟಾಗಿ ಕನಕದ ಹೋಗ್ತೀರಿ, ಕನಕದ ಹೋಗ್ತೀವ್ರಿ ನೋಡ್ರಿ. ಫುಲ್ ಎಲ್ಲ ರೆಡಿ ಆಗೈತ್ರಿ. ಈ ಸೈಡ್ ಮರಿ ಇಂಡಿ ಹುಲಿ ಐತ್ರಿ, ಆ ಸೈಡ ಇಂಡಿ ಹುಲಿ ಐತ್ರಿ. ಈಗ ಡೈರೆಕ್ಟಾಗಿ ಕನಕ್ ಹೋಗಿ ಸಿಗ್ತೀವ್ರಿ ನಿಮ್ಗೆ ರೀ. ಮತ್ತು ಈ ಕನದೆಲ್ಲ ಲೈವ್ ಅಪ್ಡೇಟ ನಿಮಗೆಲ್ಲ ಕೊಡ್ತೇನೆ ರೀ. ಹಂಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಲ್ಲ ಸಬ್ಸ್ಕ್ರೈಬ್ ಇಟ್ಕೋರಿ. ಡೈರೆಕ್ಟಾಗಿ ನಿಮ್ಗೆ ಕನದಾಗ ಬಂದ ಸಿಗ್ತೇನೆ ರೀ. ನೋಡ್ರಲ್ಲ ಇಂಡಿ ಹುಲಿ ಐತ್ರಿ, ಇಂಡಿ ಹುಲಿ ರೀ, ಮರಿ ಇಂಡಿ ಹುಲಿ ರೀ. ಒಟ್ಟ ಇವತ್ತು ಕನದಾಗ ಫುಲ್ ಅನಾಹುತ್ಲಿ ಆಟ ಆಡ್ತಾವ್ರಿ. ಮುದ್ದೇಬಿಹಾಳ್ ತಿಂಡಿ ಕನ ರೀ ದೊಡ್ಡನ್ರಿ. ಇನ್ನು ಈಗ ಎಲ್ಲ ಯಾವಾಗ ಸ್ಟಾರ್ಟ್ ಆಗ್ತತಿ ಏನು ಎಲ್ಲ ಲೈವ್ ಅಪ್ಡೇಟ್ ನಿಮಗೆ ಕೊಡ್ತಿರ್ತೇನೆ ರೀ. ಈಗ ಇನ್ನೊಂದು ಟ್ರ್ಯಾಕ್ಟ್ರ್ ಬಂದೈತ್ರಿ. ಇನ್ನೊಂದು ಟ್ರ್ಯಾಕ್ಟ್ರಿ ಕೌಡಿ ಮಟ್ಟಿ ಕಿಂಗ್ ಒಂದು ಬಂತ್ರಿ. ಈಗ ಜಸ್ಟ್ ಹೋಯ್ತ್ರಿ ಇಲ್ಲಿದ್ರೆ ಕೌಡಿ ಮಟ್ಟಿ ಕಿಂಗ್ ರೀ ಅಂತ್ರಿ. ಹಂಗೆ ಈ ಕಡೆ ಅನಿಲ್ ಅಣ್ಣ ಬಂದಾರಿ, ಕೊಟ್ಟಲಿ ಡಾನ್ ಟ್ರ್ಯಾಕ್ಟರ್ ಮಾಲಕರು ಇವ್ರು ಅದಾರ ನೋಡ್ರಿ. ಅನಿಲ್ ಅಣ್ಣ ಸಕಟ್ ಐತ್ರಿ ಗಾಡಿ ರೀ. ಈಗ ಬರ್ಲಾದ್ರಿ, ಒಂದು ಸ್ವಲ್ಪ ಅಲ್ಲಿ ಹೊರಗೆ ಐತ್ರಿ. ಕೊಟ್ಟಲಿ ಡಾನ್ ಟ್ರ್ಯಾಕ್ಟರ್ ಸ್ವರಾಜ್ ಟ್ರ್ಯಾಕ್ಟರ್ ರೀ. ಅಂದ್ರೆ ಕೌಡಿ ಮಟ್ಟಿ ಕಿಂಗ್ ರೀ, ಇಂಡಿ ಹುಲಿ ರೀ, ಮರಿ ಇಂಡಿ ಹುಲಿ ರೀ. ಈಗ ಇಷ್ಟು ಟ್ರ್ಯಾಕ್ಟರ್ಗಳು ಸದ್ಯ ಇಲ್ಲಿ ಅದಾವ್ರನ. ಈಗ ನೋಡೋಣ್ರಿ ಮತ್ತು ಯಾವ ಟ್ರ್ಯಾಕ್ಟರ್ ಬರ್ತಾವು ಏನಂತ ಹೇಳ್ರಿ ಎಲ್ಲ ನಿಮ್ಗೆ ತೋರ್ಸನ್ರಿ ನೋಡ್ರಿ. ಹಾಂ ರೀ, ನೋಡ್ರಿ ಅಲ್ಲಿ ಇಂಡಿ ಹುಲಿ ರೀ. ಈಗ ಮತ್ತೆ ಯಾವ ಟ್ರ್ಯಾಕ್ಟರ್ ಬರ್ತಾವ್ರಿ ಎಲ್ಲ ತೋರ್ಸನ್ರಿ. ಹಂಗೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ ಇಟ್ಕೋರಿ.